ಬಂದು ನಿಂತಾಳ್ರಿ ಕೆಳಗೆ, ಒಂದು ಸ್ವಲ್ಪ ಲೇಟ್ ಆದ್ರೂ ಬೈತಾಳ ಮತ್ತೆ. ಶ್ರೇಯಸ್ಗ ಪುಡ್ಡಿಂಗ್ ಅಂತ ಹೇಳಿ ತಿನ್ಸಕತ್ತೀನಿ ನೋಡ್ರಿ. ಯಾಕಂದ್ರೆ ಹಾಲಿನ ಪ್ರಾಡಕ್ಟ್ ಅಂದ್ರೆ ಏನೂ ತಿನ್ನಲ್ಲವ, ಬರೀ ಚೀಸ್ ಪನ್ನೀರ್ ಎರಡೇ ತಿಂತಾನ. ಹೆಂಗಿದೆ?
ಮತ್ತೊಂದು ಬೇಕಂತೇಳು.
Hi everyone, welcome back to the new vlog. ಸಾಯಂಕಾಲ ಆಗ್ಯದ ನೋಡ್ರಿ, ಏನು ಮಾಡೀನಿ ಅಂಥೇಳಿ. ಡ್ರೈ ಭೇಳ್ ಮಾಡೀನಿ, ಡ್ರೈ ಡ್ರೈನೇ ಅದ, ಆದ್ರೆ ಫುಲ್ ಚಟ್ಪಟ ಆಗ್ಯದ. ಸ್ವಲ್ಪ ಏನಂದ್ರೆ ಧನಿಯಾ ಪೌಡ್ರ, ಜೀರಾ ಪೌಡ್ರ, ಆಮೇಲೆ ಚಾಟ್ ಮಸಾಲ, ಆಮೇಲೆ ಇಮ್ಲಿ ಚಟ್ನಿ ಮತ್ ಮೊನ್ನೆ ಮಾಡಿದ್ನಲ್ಲ ಇದ್ರ ಸಲುವಾಗಿ ಅದನ್ನೂ ಹಾಕೀನಿ. ಎಲ್ಲ ಹಾಕಿ ಮಾಡೀನಿ, ಏಕ್ದಮ್ ಅನ್ನಂಗಾಗ್ಯದ ಚಟ್ಪಟ. ಬಟ್ ತಿನ್ಲಕ್ಕೆ ಟೈಮ್ ಇಲ್ಲ. ಮಮ್ಮಿ ವಾಕಿಂಗ್ ಬರ್ತೀನಿ ಅಂದಾಳ, ಸೊ ವಾಕಿಂಗ್ ಹೋಗ್ಬೇಕು ನಾ ಈಗ. ಬಂದು ತಿನ್ಬೇಕಾಗ್ತದ ಈಗ, ಯಾಕಂದ್ರೆ ಆಕಿ ಮ್ಯಾಲೆ ಬರಲ್ಲ, ನಾ ಕೆಳಗೆ ಹೋಗ್ಲಿಲ್ಲ ಅಂದ್ರೆ ಆಕಿ ಹೋಗ್ಬಿಡ್ತಾಳ ಮಮ್ಮಿ ಮುಂದೆ. ಸೊ ಹಾಗಾಗಿ ವಾಕ್ ಹೋಗಿ ಬಂದು ಆಮೇಲೆ ತಿಂತೀನಿ, ಬಾಕಿದವ್ರಿಗೆ ಹಾಕಿ ತಿನ್ಲಕ್ಕ. ಸೊ ಈಗ ಗ್ಯಾಸ್ ಸಿಲಿಂಡ್ರ್ ಬಂದದ, ಗ್ಯಾಸ್ ಸಿಲಿಂಡ್ರ್ ಬಂದದ ಅಂಥೇಳಿ ಹೊರಗೆ ಬಟ್ಟೆ ಒಣಾಕಿನ್ ನೋಡ್ರಿ ಮುಂಜಾನೆ. ಸೊ ಹಿಂಗೆ ಹಾಕ್ಯಾರ ನೋಡಿ ತಂದು. ಗ್ಯಾಸಿನವ್ರು ಬಂದಾರ, ಅಲ್ಲೆಲ್ಲ ತಟ್ತಾವ ಅಂಥೇಳಿ ಅಲ್ಲಿ ತಂದು ಹಂಗೆ ಹಾಕ್ಬಿಟ್ರ. ಈಗ ಅದನ್ನು ಫೋಲ್ಡ್ ಮಾಡಬೇಕು. ಸೊ ಕೆಲಸ ಹೆಚ್ಚಿಗೆ ಆಗ್ತದ, ಕಡಿಮೆ ಆಗ್ಲಕ್ಕೆ ರೆಡಿ ಇಲ್ಲ. ನೋಡ್ಲಕತ್ತೀನಿ ಬರ್ತಾಳೇನಂಥೇಳಿ. ಸೊ ಈಗ ಅಲ್ಲಿಗೆ ಹೋಗ್ಬೇಕು. ಇಷ್ಟೊತ್ತಲ್ಲ, ಎಷ್ಟಾಗ ಟೈಮಿಗೆ?
ಹ್ಮ್ ಹ್ಮ್ ಫೈವ್.
ಫೈವ್ ತರ್ಟಿನ? ಮಾಡ್ಕೊಂಬಿಡು ಬೇಗ, ನೀನೇ ಮಾಡ್ಕೋತೀಯಾ? ಹ್ಞೂ ಹಾಂ ಸರಿ, ಕೈಗೆ ಹತ್ತಂಗಂದ್ರೆ ನೋಡು, ಹುಷಾರು. ಹ್ಞೂ ನೇಲ್ ಕಟ್ ಮಾಡೋ ಹೊತ್ತಿಗೆ ತುಂಬ ಹುಷಾರಾಗಿರ್ಬೇಕು.
ತುಂಬ.
ಎಷ್ಟು ಬಂದವ ನೋಡು, ಚೀ ಮಾಡ್ಕೊ.
ಬೆಳೆಯುತ್ತೆ, ನಿಮಗೂ ಬೆಳೆಯುತ್ತೆ, ನೀವು ಬೆಳೆಸ್ತೀನಿ.
ಹ್ಞೂ ಈಗ ಇದೊಂದು ಅಕ್ಕಿ ಚೀಲ ತಳಾಗಿತ್ತು ನೋಡ್ರಿ, ಇದನ್ನೂ ತೊಗೊಂಬಂದಾರ. ಮೂರು ಕಾಲಾಗಾಗ್ಯಾವ, ಈಗ ಎಲ್ಲಿಡ್ಬೇಕು ಗೊತ್ತಾಗಲಾಗ್ಯದ. ಇದು ಅರ್ಧ ಕುಂಟಲ್ ಅದ ಇದು. ಸೊ ಯಾವ್ದಾರ ಡಬ್ಬಿ ಒಳಗೆ ಹಾಕಿಡ್ಬೇಕು ಒಂದು ಅರ್ಧ ಅಂತ ಅಂದ್ಕೊಂಡಿನಿ. ನೋಡ್ಬೇಕು ಈಗ ಅವ್ರು ಹೊರಗೆ ಹೋಗ್ಯಾರ, ಬಂದ್ಮೇಲೆ ಬಿಚ್ಚಿ ಹಾಕಂತ ಅವ್ರಿಗೆ ಹೇಳಬೇಕು. ಸೊ ಹಾಕಿದ್ರು ಅಂದ್ರೆ ಮುಂದಿನ ಕೆಲಸ ನಡೀತದ. ಸೊ ಮಮ್ಮಿ ವೇಟ್ ವೇಟ್ ಮಾಡ್ಲಾಕತ್ತೀನಿ ಮಮ್ಮಿ ಸಲಾಗ. ಕೆಳಗೆ ಹೋಗಿ ಕೆಳಗೆ ಹೋಗಿದ್ರೆಲ್ಲೋ ಬಂದ್ರೀಗ. ಕೆಳಗೆ ಹೋಗಿದ್ರು ನೋಡ್ರಿ, ಈಗ ಬಂದರು ಅವರು. ಏನು ಮಿಕ್ಸ್ಚರ್ ಇಲ್ಲ ಅದಕ್ಕೆ ಅಂತ ಹೇಳಿದ್ದೆ, ನಾವು ಭೇಳ್ ಮಾಡ್ತೀನಿ ಮಿಕ್ಸ್ಚರ್ ಇಲ್ಲ ಅಂದಿದ್ದೆ. ಬಹುಶಃ ಅದೇ ತರಕ್ಕೆ ಹೋಗಿದ್ರೇನು, ಈಗ ಹೊಂಟ್ರ. ಮಾಡ್ತಿದೀಯಾ?
ಇದೇನೋ ಇದು.
ಇಮ್ಯಾಜಿನೇಷನ್ ವರ್ಡ್ ತರಕ್ಕೆ ಹೋಗಿದ್ರಿ, ತಂದ್ರಿ ಮಿಕ್ಸ್ಚರ ತರ್.
ಇಲ್ಲೇ ನಡೆದು ಇವತ್ತು ಕೆಲಸ ಹಾಲ್ನಾಗೆ. ದಿನ ರೂಮ್ನಾಗ ಕೂಡ್ತಿದ್ರು, ಇವತ್ತು ಹಾಲ್ನಾಗ ಕುಂತಾರ. ಮತ್ತೆ ಸ್ವಲ್ಪ ಡ್ರೈ ಡ್ರೈ ಆಗ್ಯಾವ, ಬಟ್ ಚಟ್ಪಟ ಮಾತ್ರ ಭಾರಿ ಆಗ್ಯಾವ. ಬೇಳ ಈಗ ಇದಕ್ಕೆ ಮಿಕ್ಸರ್ ಮಿಕ್ಸ್ ಮಾಡಿ ಅವ್ರಿಗೆ ಕೊಡ್ತೀನಿ ತಿನ್ನಕ್ಕೆ. ಶ್ರೇಯಸ್ ಭಾಳ ಇಷ್ಟಪಟ್ಟು ತಿಂತಾನ, ಬಟ್ ಮಲ್ಕೋಣ ನಾವ ಈಗ. ಸ್ಕೂಲಿಂದ ಬಂದವನೇ ನನ್ನ ದೋಸೆ ಇದು ಆಲೂಗಡ್ಡೆ ತಿಂತಾನಂತ ಅನ್ಕೊಂಡಿದ್ದೆ, ಬಟ್ ದೋಸೆ ಇಷ್ಟ ಆಗಿಲ್ಲ ಅಂತ ಅವನಿಗೆ ಯಾಕೋ ತಿಂದಿಲ್ಲ. ಮ್ಯಾಂಗೋ ಕಟ್ ಮಾಡ್ಕೊಂಡು ತಿಂದಾನ. ಆಮೇಲೆ ಮತ್ತೇನೋ ಹೇಳದ್ನಲ್ಲ, ಇನ್ನೊಂದೇನೋ ತಿಂದಾನ, ಬ್ರೆಡ್ ಬ್ರೆಡ್ ಟೋಸ್ಟ್ ಮಾಡ್ಕೊಂಡು ತಿಂದಾನಂತ. ಸೊ ಹಾಗಾಗಿ ಭೇಳ್ ಮಾಡ್ತೀನಿ ಹೇಳು ಅಂದರು. ಅವನಿಗೆ ಇಷ್ಟ, ಬಟ್ ಅದನ್ನು ಯಾಕೋ ಇಲ್ಲಮ್ಮ ಮಲ್ಕೋತೀನಿ ನಿದ್ದೆ ಬಂದಂತೆ ಮಲ್ಕೊಂಡನ. ಎದ್ಮೇಲೆ ತಿನ್ನಿಸ್ಬೇಕು ಅವನಿಗೆ. ಸೊ ಇಷ್ಟ ಆಯ್ತು ನೋಡ್ರಿ. ಈಗ ಅವ್ರಿಗೆ ತಿಲ್ಲಕ್ಕೆ ಕೊಡ್ತೀನಿ. ತಿಂದು ಯಾವ ಥರ ಹೆಂಗಾಗ್ಯದಂತೂ ಗೊತ್ತಿಲ್ಲ, ಇಷ್ಟ ಆಗ್ತದೋ ಇಲ್ಲ ಅವ್ರಿಗೆ. ಬಂದು ನಿಂತಾಳ್ರಿ ಕೆಳಗೆ. ಒಂದು ಸ್ವಲ್ಪ ಲೇಟ್ ಆದ್ರೂ ಬೈತಾಳ ಮತ್ತೆ, ಯಾರ ಜೊತೆನೂ ಮಾತಾಡ್ಲಾಗತ್ತಾಳ. ಸ್ವಲ್ಪ ಲೇಟ್ ಆದ್ರೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ.
Two thousand years later.
So ಇದು ಗಿಣ್ಣಿಂದು ಇದು ತೊಗೊಂಬಂದಿನಿ ನೋಡ್ರಿ. ಉಲ್ಟಾ ಕಾಣಿಸ್ಲಾಗತ್ತಿರ್ಬೇಕು ನಿಮ್ಗೆ, ಯಾಕಂದ್ರೆ ಫ್ರಂಟ್ ಕ್ಯಾಮ್ರಾ ಆನ್ ಅದ. ಸೊ ಕಾಮಧೇನು ಗಟ್ಟಿ ಗಿಣ್ಣದ ಹಾಲಿನ ಪುಡಿ ಅಂತ ಹೇಳಿ. ಸೊ ಹಾ ಗಿಣ್ಣದ ಹಾಲು ಸಿಗ್ತಾವಲ್ಲ, ಸೊ ಯಾರಿಗೆ ಗಿಣ್ಣದ ಹಾಲು ಸಿಗಲ್ಲ, ಯಾವಾಗಲೂ ನಮಗೆ ಸಿಗಲ್ಲಲ್ಲ ಬೇಕಂದಾಗ. ಸೊ ಹಾಗಾಗಿ ಇದು ಪ್ಯಾಕೆಟ್ ಬ ಬಂದವು ನೋಡ್ರಿ, ಭಾಳ ದಿವಸ ಆಯ್ತು ಬಂದು. ಸೊ ನಾನು ಈ ಸಲ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಬಂದೀನಿ. ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ಗಿಣ್ಣ ಗಿಣ್ಣ ಅಂದ್ರೆ, ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ, ನಾನು ಯಾವತ್ತೂ ತಿಂದಿಲ್ಲ, ತಿನ್ನೋದು ಇಲ್ಲ. ಸೊ ನೋಡಬೇಕು, ಟ್ರೈ ಮಾಡಬೇಕು ಅಂತ ಹೇಳಿ ತಂದೀನಿ. ಇದು ಹೆಂಗೆ ಮಾಡ್ತೀನಿ ಅಂತ ಹೇಳಿ ನಿಮಗೆ ಇವಾಗ ಇದ್ರಾಗೆ ತೋರಿಸ್ತೀನಿ, ಮಾಡಿ ನೋಡೋಣ, ನಿಮಗೂ ತೋರಿಸ್ತೀನಿ ಹೆಂಗೆ ಆತದ ಅಂಥೇಳಿ. ಸೊ ಇಷ್ಟ ಆದರೆ ನೀವು ತೊಗೊಂಬರ್ರಿ, ಊಟ ಮಾಡಿರಿ ಯಾರ್ಯಾರಿಗೆ ಇಷ್ಟ ಆದದ ಅಂಥೇಳಿ ಇದೊಂದು ವಿಡಿಯೋ ಮಾಡ್ಲಾಗತ್ತೀನಿ ಅಷ್ಟೇ. ನನಗೂ ಅಷ್ಟು ಐಡಿಯಾ ಇಲ್ಲ ನೋಡ್ರಿ, ಫಸ್ಟ್ ಟೈಮ್ ಮಾಡ್ಲಾಗತ್ತೀನಿ ನಾನು. ಇದ್ರ ಮ್ಯಾಲೆ ಹೆಂಗೆ ಹೆಂಗೆ ಬರ್ದದ ಅದನ್ನು ಮಾಡಿ ನೋಡೋಣ ಅಂಥೇಳಿ ಟ್ರೈ ಮಾಡ್ಲಾಗತ್ತೀನಿ. ಇದ್ರ ಮ್ಯಾಲೆ ಏನು ಬರ್ದದ ಅಂದ್ರೆ, ಈ ಪೌಡ್ರಿಗೆ ಪೌಡ್ರ್ ಅದ ನೋಡ್ರಿ, ಈ ಪೌಡ್ರಿಗೆ ಹಸಿ ಹಾಲ್ನಾಗ ಅಂದ್ರೆ ಪ್ಯಾಕೆಟ್ ಬಿಚ್ಚಿ ಹಾಗೆ ಡೈರೆಕ್ಟ್ ಆಗಿ ಅದ್ರಾಗ ಹಾಕಬೇಕು. ಅರ್ಧ ಲೀಟರ್ ಹಾಲ್ನಾಗ ಇದೊಂದು ಪ್ಯಾಕೆಟ್ ಇದೆ. ಸೊ ಹಸಿ ಹಾಲೇ ಹಾಕ್ಲಾಗತ್ತೀನಿ, ಕಾಯಿಸಿದ ಹಾಲು ಹಾಕ್ಬಾರ್ದಂತ. ಸೊ ಇದು ಗಂಟು ಹಾಲಾರ್ದಂಗ. ಸೊ ಇದೆಲ್ಲ ಗಂಟೆಲ್ಲ ಕರಗತ್ ನೋಡ್ರಿ. ಈಗ ಗಂಟೆಲ್ಲ ಕರಗ್ ಹೋಗ್ಯದ. ಪೌಡ್ರ್ ಬೆಲ್ಲನೇ ಅದಲ್ಲ. ಸೊ ಒನ್ ಫಿಫ್ಟಿ ಗ್ರಾಮ್ ಅಂದಾರ. ಸೊ ನಾ ಅಂದಾಜ್ ಮೇಲೆ ಹಾಕ್ಲಾಗತ್ತೀನಿ. ಎರಡು, ಮೂರು, ನಾಲ್ಕು, ಐದು, ಯಾವುದೇ ಸ್ವೀಟ್ ಅಲ್ಲಿ ಸ್ವಲ್ಪ ಸ್ವೀಟ್ ಅಂತ ಆದ್ರೇನೆ ಅದು ಚಲೋ ಆಗ್ತದ. ಸ್ವಲ್ಪ ಸಕ್ರಿನೂ ಆ್ಯಡ್ ಮಾಡ್ಬೇಕಂತ. ಸೊ ಸಕ್ರೆ ಇಷ್ಟು ಸಾಕು ಅನ್ಕೋತೀನಿ. ಹಂಡ್ರೆಡ್ ಗ್ರಾಮ್ ಹೇಳಿದ್ರು ಸಕ್ರೆ. ಆಲ್ಮೋಸ್ಟ್ ಎಲ್ಲ ನನಗೆ ಇದು ಕೇಕ್ ಥರನೇ ಅನ್ಸ್ಲಾಗತ್ತದ ನೋಡ್ರಿ, ಕೇಕ್ ಮಾಡ್ದಂಗೆ. ಇದ್ರಾಗ ಹಾಕೊಂಡಿನಿ ನೋಡ್ರಿ ಇದ್ರಂದೆಲ್ಲ. ಸೊ ಇದ್ರಾಗ ಹಾಕೊಂಡು ಇದು ಏನದ ಈ ಕುಕ್ಕರ್ನಾಗ ಇಡ್ಬೇಕು. ಈಗ ಕುಕ್ಕರ್ ಈ ಥರ ಕುಕ್ಕರ್ನಾಗ ಇಡ್ಲಾರ್ದವ್ರು ಇಡ್ಲಿ ಕುಕ್ಕರ್ನಾಗೂ ಇಡ್ಬೋದು. ಇದಕ್ಕೆ ಒಂದಿಷ್ಟು ನೀರು ಹಾಕೊಂಡು ಕುಕ್ಕರ್ನಾಗ ಸೊ ಇದು ಇದ್ರಾಗಿಟ್ಟು ಇದೇನು ಮಿಕ್ಸ್ ಮಾಡಿವಲ್ರಿ ಗಿಣ್ಣೆಂದು ಅದು ಇದ್ರಾಗ ಇಡೋಣ. ಇಟ್ಟು ಮ್ಯಾಲ ಗ್ಯಾಸ್ಕೆಟ್ ಹಾಕೋದು ಬೇಡ. ಇದು ಗ್ಯಾಸ್ಕೆಟ್ ಹಾಕಿಲ್ಲ ಲಿಡ್ಡಿಗೆ, ಸೊ ಬರೀ ವಿಸಿಲ್ ಅದ, ಹಾಕಿ ಕ್ಲೋಸ್ ಮಾಡೋಣ. ಇಷ್ಟೇ ಮ್ಯಾಲಂತೂ ಇಷ್ಟೇ ಬರೋದು ನೋಡ್ರಿ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ ಇಡ್ಬೇಕಂತ. ಸೊ ಅಷ್ಟೆಲ್ಲ ರೆಡಿ ಮಾಡಿ ಇಟ್ಟೀನಿ. ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದ್ರೆ ಆತದ ಅಂತ ಹೇಳ್ಯಾರ. ನೋಡೋಣ ಮಾಡಿ ಅಂತ ಹೇಳಿ ನಾನು ಮಾಡ್ಲಾಗತ್ತೀನಿ. ಸೊ ನಿಮ್ಮ ಎದುರೇ ಮಾಡ್ಲಾಗತ್ತೀನಿ, ಎಲ್ಲ ಮಾಡಿ ನೋಡೋಣ ಹೆಂಗಾಯ್ತಂದ್ರೆ. ಚಲೋ ಆಯ್ತಂದ್ರೆ ನೀವು ತೊಗೊಂಬಂದು ನೀವು ಯೂಸ್ ಮಾಡಿರಿ. ಮಾಡಿರ್ತಾರೆ ಭಾಳ ಮಂದಿ, ಬಟ್ ನಾ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡ್ಲಾಗತ್ತೀನಿ. ಸೊ ಯಾರು ಮಾಡಿಲ್ಲ ಅವ್ರು ನೀವು ಮಾಡಿ ನೋಡ್ರಿ. ಚಲೋ ನೋಡೋಣ, ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದ್ಮೇಲೆ ನಿಮಗೆ ತೋರಿಸ್ತೀನಿ ಹೆಂಗಾಗ್ಯದಂತ.
Later.
So ಹಿಂಗಾಗ್ಯದ ನೋಡ್ರಿ ಅದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇಟ್ಮೇಲೆ. ಸೊ ಹಿಂಗಾಗ್ಯದ, ಪೀಸ್ ಪೀಸ್ ಆತವೆ ನೋಡ್ಬೇಕಿದು ಹೆಂಗೆ ಹೆಂಗೆ ಆತದ ಈಗ.
ಹೆಂಗಿದೆ ಪುಡಿಂಗ್ ಥರ
ಏನಿದು?
ಗಿಣ್ಣ ಚೆನ್ನಾಗಿಲ್ವಾ?
ಚೆನ್ನಾಗಿದೆ.
ಆಗ್ಯದ ನೋಡ್ರಿ. ಈಗ ಕಟ್ ಮಾಡಿ ನೋಡಬೇಕು ಹೆಂಗೆ ಅನಿಸ್ತು ಅಂತ. ಸೊ ಹೆಂಗಾಗ್ಯದ ನನಗೂ ಗೊತ್ತಿಲ್ಲ. ಏ ವಾ, ಚೆನ್ನಾಗಾಗ್ಯದಲೇ.
ಇದು ತಿನ್ನೋದಿರತ್ತಾ?
ಹ್ಞೂ ಎಸ್, ಗಿಣ್ಣು ಗೊತ್ತಿಲ್ಲ ನೋಡ್ರಿ ಹೆಂಗೆ ತಿನ್ಬೇಕಂತೇಳಿ. ಸೊ ಹಿಂಗಾಗ್ಯದ. ಈಗ ಯಾರಿಗಿಷ್ಟ ಅವ್ರಿಗೆ ತಿನ್ಸಿ ನೋಡ್ಬೇಕು, ಕೇಳಬೇಕು ಅವ್ರಿಗೆ ಹೆಂಗೆ ಅನಿಸ್ತು ಅಂಥೇಳಿ.
ಎಷ್ಟು ಅಜೀಬಿದೆ.
ಹ್ಞೂ ಹ್ಞೂ ಈ ಥರ ಆಗ್ಯದ ನೋಡ್ರಿ, ಸಾಫ್ಟ್ ಸಾಫ್ಟ್. ಬನ್ನಿ, ಮಸ್ತಾಗ್ಯದ ನೋಡ್ರಿ ಗಿಣ್ಣ ಮಾತ್ರ ಭಾಳ ಚಂದ ಆಗ್ಯದ. ಟೇಸ್ಟ್ ಅಂತೂ ಸೂಪರ್ ಆಗ್ಯದ. ಈಗ ತಿಂದು ನೋಡಿದ್ನ, ಮಸ್ತ್ ಆಗ್ಯದ. ಈ ಗಿಣ್ಣದ ಹಾಲಿನ ಸಲಾಗ ಏನು ಕಾಯ್ಬೇಕಾಗಿಲ್ಲ, ಇಂಥದ್ದೊಂದು ಪ್ಯಾಕೆಟ್ ತಂದು ಮಾಡ್ರೆ ಆಯ್ತು. ಶ್ರೇಯಸ್ಗ ಪುಡ್ಡಿಂಗ್ ಅಂತ ಹೇಳಿ ತಿನ್ಸಗತ್ತೀನಿ ನೋಡ್ರಿ. ಯಾಕಂದ್ರೆ ಹಾಲಿನ ಪ್ರಾಡಕ್ಟ್ ಅಂದ್ರೆ ಏನೂ ತಿನ್ನಲ್ಲವ, ಬರೀ ಚೀಸ್ ಪನ್ನೀರ್ ಎರಡೇ ತಿಂತಾನ. ಹಾಲಿನ ಮಾಡಿನಂದ್ರೆ ಒಟ್ಟ ಮುಟ್ಟಲ್ಲ. ಸೊ ಸುಳ್ಳು ಹೇಳಿ ಅವನಿಗೆ ತಿನ್ಸ್ಲಾಗತ್ತೀವಿ. ಎಲ್ಲ ಟೇಸ್ಟ್ ಮಾಡ್ಬೇಕಲ್ರಿ ಮಕ್ಕಳು ಹಂಗಂತೇಳಿ. ಸೊ ನೋಡಮ್ಮ ಅವನ ಎಕ್ಸ್ಪ್ರೆಷನ್ ಹೆಂಗಿರ್ತದ ಬರ್ರಿ. ಹೆಂಗಿದೆ?
ವೇಟ್.
ಮತ್ತೊಂದು ಬೇಕಂತೇಳು.
ಆ
ಅಷ್ಟೊಮ್ಮೆ ತುರುಕ್ತಾರನ್ರಿ, ಸ್ವಲ್ಪ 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 ಹಚ್ಚಿದ್ರ.
ಬಾಯ್ ತುಂಬಿದ್ರೆ ಅಗ್ಯಾಕಾಗಲ್ಲ ಅದು.
ಹೆಂಗದ ಟೇಸ್ಟ್?
ಸಾಬುದಾನಿಂದ ಮಾಡಿದ್ರಿ.
ಹಾ, ಚೆನ್ನಾಗಿದೆ ಅಲ್ಲ?
ಹ್ಞೂ ನೀವೇನು ನಿನ್ನೆ ತಿನ್ನು, ಸ್ವಲ್ಪ ಸ್ವಲ್ಪ ತಿನ್ನು.
ನೀನೇ ಸ್ವಲ್ಪ ಸ್ವಲ್ಪ ತಿನ್ನು.
ಏ, ನನ್ನ ಹೊಟ್ಟೆ ತುಂಬಿದಪ್ಪ, ನನ್ನ ಹೊಟ್ಟೆ ತುಂಬ. ಈಗ ಈಗ ನೀರು ಕುಡಿದು ಬಂದಿನ, ಹೊಟ್ಟೆ
ಇದೇ ಮಾತಲ್ಲ.
ಹ್ಮ್ ಕಟ್ ಮಾಡು.
ತುಂಬ.
ಸೊ ನೋಡಿದ್ರಲ್ರಿ, ಶ್ರೇಯಸ್ಸಿಗೆ ಸುಳ್ಳು ಹೇಳಿ ತಿನ್ನಿಸ್ಬೇಕಾಯ್ತು. ಯಾಕಂದ್ರೆ ತಿನ್ನೋದೇ ಇಲ್ಲ ಅವ ಹೆಲ್ದಿ ಏನು. ಸೊ ಅವನಿಗೂ ಇಷ್ಟ ಆಯಿತು ಅಂದ್ರೆ ಚಲೋ ಆಗ್ಯದ, ನಮ್ಮ ಮನೆಯವ್ರಿಗೂ ಭಾಳ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ಹೆಂಗಾಯ್ತು ಇವತ್ತಿನ ದಿನ ಎಲ್ಲ ಹೆಂಗೆ ಹೋಯ್ತು ಅಂತ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಲಾಗತ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೊಂಟು ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.